ಬಹುಕೋಟಿ ವೆಚ್ಚದ ಕಾಮಗಾರಿ ನಡೆಸಿದರೂ ನಿರ್ವಹಣೆ ಇಲ್ಲದೆ, ಮೂಲಭೂತ ಸೌಕರ್ಯಗಳಿಲ್ಲದೆ ಕೋಟಿಯಲ್ಲಿ ಲೂಟಿ ಆಯಿತೆ ಅಂಕೋಲಾ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದ ಸ್ಥಿತಿ ಎನ್ನುವಂತಾಗಿದೆ. ಯಾಕೆ ತೋರಿಸ್ತೀವಿ ನೋಡಿ.
ಅಂಕೋಲಾ ತಾಲೂಕು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಕರ್ನಾಟಕದ ಬಾರ್ಡೋಲಿ ಎನಿಸಿಕೊಂಡಿದೆ. ಇಲ್ಲಿನ ನೂರಾರು ಕುಟುಂಬಗಳ ಸಾವಿರಾರು ಜನರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ತ್ಯಾಗ ಬಲಿದಾನಗಳ ಮೂಲಕ ದೇಶಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ತಾಲೂಕಿನಲ್ಲಿ ಪ್ರಜ್ವಲಿಸಿದ ರೀತಿ ಅನನ್ಯವಾದದ್ದು. ಸ್ವಾತಂತ್ರ್ಯದ ಹೋರಾಟದ ಸಮರ್ಪಣಾ ಭಾವದ ನೆನಪನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಉದ್ದೇಶದಿಂದ ಪಟ್ಟಣದ ಹೃದಯ ಭಾಗದ ಬಸ್ ನಿಲ್ದಾಣದ ಎದುರು ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ನಿರ್ಮಾಣ ಮಾಡಲಾಗಿತ್ತು. ಬಹುಕೋಟಿ ವೆಚ್ಚದ ಕಾಮಗಾರಿ ನಡೆದರೂ ನಿರ್ವಹಣೆ ಇಲ್ಲದೆ, ಮೂಲಭೂತ ಸೌಕರ್ಯಗಳಿಲ್ಲದೆ ಕೋಟಿಯಲ್ಲಿ ಲೂಟಿ ಐತೆ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದ ಸ್ಥಿತಿ ಎನ್ನುವಂತೆ ಆಗಿದೆ. ಸ್ವಾತಂತ್ರ್ಯ ಸಂಗ್ರಾಮ ಭವನದ ಸಭಾಭವನವು ಅವ್ಯವಸ್ಥೆಗಳ ಆಗರವಾಗಿದೆ. ಸಭಾಭವನದ ಭವ್ಯ ವೇದಿಕೆಯ ಇಕ್ಕೆಲದ ಗೋಡೆಗಳ ಮೇಲ್ಭಾಗದಲ್ಲಿ ಛಾವಣಿ ಸೋರುತ್ತಿದೆ. ಸಭಾಭವನದ ಆಸನಗಳು ಮುರಿದು ಜೋಕಾಲಿಯಂತಾಗಿದೆ. ಸಭಾಭವನದ ಒಳಾಂಗಣದಲ್ಲಿ ಅಳವಡಿಸಿದ 16 ಟ್ಯೂಬ್ಲೈಟ್ಗಳಲ್ಲಿ ಕೇವಲ 5 ಟ್ಯೂಬ್ಲೈಟ್ಗಳು ಬೆಳಗುತ್ತಿದ್ದರೆ ಉಳಿದವು ಹೊಳಪಿಲ್ಲದ ಬಿಳುಪು ನಳಿಗೆಯಾಗಿದೆ. ಸುಮಾರು 3 ಕೋಟಿ ವೆಚ್ಚದಲ್ಲಿ ಈ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ನಿರ್ಮಾಣವಾಗಿತ್ತು. ಕಾಲಕಾಲಕ್ಕೆ ನಿರ್ವಹಣೆಗೆ ಕೋಟಿಗಟ್ಟಲೆ ಅನುದಾನವೂ ಬಿಡುಗಡೆಯಾಗಿತ್ತು. ಆದರೆ ಅಧಿಕಾರಿಗಳು ಸೂಕ್ತ ನಿರ್ವಹಣೆ ಮಾಡದೆ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳಿಗೆ ಗೌರವ ಕಸಿದುಕೊಂಡಂತಿದೆ. ಇನ್ನು ಹೊರ ಆವರಣದ ಪರಿಸ್ಥಿತಿಯಂತೂ ಮುಖ್ಯ ಸ್ಮಾರಕ ಭವನದ ಬಲಭಾಗದಲ್ಲಿನ 2 ಕಟ್ಟಡಗಳು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದರೂ ನಿಷ್ಕ್ರಿಯವಾಗಿವೆ. ಗಿಡಗಂಟಿಗಳಿಂದ ತುಂಬಿಕೊಂಡು ಕೊಂಪೆಯಂತಾಗಿದೆ. ಹೊರಭಾಗದಲ್ಲಿನ ವಿದ್ಯುತ್ ದೀಪಗಳು ಸಂಪೂರ್ಣ ಹಾಳಾಗಿದೆ. ಆವರಣದ ಸುತ್ತ ರಾತ್ರಿಯ ವೇಳೆ ಕುಡುಕರ ಹಾವಳಿ ಹೆಚ್ಚಾಗಿದೆ. ಆವರಣ ಗೋಡೆ ಮತ್ತು ಪಕ್ಕದಲ್ಲಿರುವ ಮಕ್ಕಳ ಉದ್ಯಾನವನದಲ್ಲಿ ಬಿದ್ದಿರುವ ರಾಶಿ ರಾಶಿ ಸರಾಯಿ ಬಾಟಲಿಗಳು ಇದಕ್ಕೆ ಸಾಕ್ಷಿ ಒದಗಿಸುತ್ತಿವೆ.
ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮಂತ್ರಿಗಳು ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಲ್ಲಿಯೇ ಸಭೆ ನಡೆಸುತ್ತಾರೆ. ಆದರೆ ಇದರ ನಿರ್ವಹಣೆಯ ಕುರಿತು ಗಮನ ಹರಿಸದಿರುವುದು ವಿಷಾದವಾಗಿದೆ. ಈ ಕುರಿತು ಮಾತನಾಡಿದ ವಕೀಲರು ಮತ್ತು ಸಾಮಾಜಿಕ ಕಾರ್ಯಕರ್ತರಾದ ಉಮೇಶ್ ನಾಯ್ಕ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕರು ತಮ್ಮ ಜೀವ ನೀಡಿದ ಸ್ವಾತಂತ್ರ್ಯದ ನೆಲಗಟ್ಟು ಅಂಕೋಲ. ಇಲ್ಲಿ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ನಿರ್ವಹಣೆ ಇಲ್ಲದೆ ವ್ಯರ್ಥವಾಗಿದೆ. ಇದರ ನಿರ್ವಹಣೆಗೆ ಆಡಳಿತ ಮಂಡಳಿ ಇದೆ ಎಂದು ಹೇಳಲಾಗುತ್ತಿದೆ. ಆದರೂ ಇಲ್ಲಿಯವರೆಗೆ ಸಭೆ ಸೇರಿದ ನಿದರ್ಶನವಿಲ್ಲ. ಶಾಸಕರು, ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಲಾಗಿದೆ. ನಿರ್ವಹಣೆಗೆಂದು ಕೋಟಿಗಟ್ಟಲೆ ಹಣ ಖರ್ಚು ಮಾಡಲಾಗುತ್ತಿದೆ. ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದ ಇಂದಿನ ಪರಿಸ್ಥಿತಿಗೆ ಅದಕ್ಷ ಅಧಿಕಾರಿಗಳೇ ಕಾರಣ ಎಂದರು.
ಅಂದರೆ ಕರ್ನಾಟಕದ ಬಾರ್ಡೋಲಿ ಅಂತಾರೆ, ಸ್ವತಂತ್ರ ಹೋರಾಟದ ನೆಲಗಟ್ಟು ಅಂತಾರೆ. ನಿಜವಾಗಲೂ ಅಂಕೋಲಾದಲ್ಲಿ ಸ್ವತಂತ್ರ ಪಡೆಯಬೇಕಾದರೆ ಅನೇಕರು ತಮ್ಮ ಜೀವಗಳನ್ನು ಬಲಿದಾನ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ಅಂಕೋಲಾ ತಾಲೂಕು ಇವತ್ತು ಸುಕ್ರಜ್ಜಿ, ತುಳಸಜ್ಜಿ, ಡಾಕ್ಟರ್ ದಿನಕರ್ ದೇಸಾಯಿ, ಪಿಕ್ಳೆಬಾಯಿಯವರು ಅತ್ಯಂತ ಮುತ್ಸದ್ದಿಗಳು ನಾಡ್ದಂಥ ಅಂಕೋಲಾದಲ್ಲಿ ಇವತ್ತು ಸತ್ಯಾಗ್ರಹ ಸ್ಮಾರಕ ಭವನ ಎಂಬುದು ಕೋಟಿಗಟ್ಟಲೆ ರೂಪಾಯಿ ಮಾಡಿ ಕಟ್ಟಿದ್ದಾರೆ. ಆದರೆ ಇವತ್ತು ಸತ್ಯಾಗ್ರಹ ಸ್ಮಾರಕ ಭವನ ಯಾವುದಕ್ಕೂ ಉಪಯೋಗ ಬರದಿದೆ, ನಿಷ್ಪ್ರಯೋಜಕವಾಗಿದೆ. ಅದಕ್ಕೆ ಆಡಳಿತ ಮಂಡಳಿ ಇದೆ ಅಂತ ಹೇಳ್ತಾರೆ. ಆಡಳಿತ ಮಂಡಳಿ ಅಂತೂ ಒಂದು ಸಲ ಸಹ ಸಭೆ ನಡೆದದ್ದೇ ಇಲ್ಲ, ಈ ಬದಿ ಲಕ್ಷ್ಯ ಕೊಟ್ಟದಿಲ್ಲ. ಈ ಸತ್ಯಾಗ್ರಹ ಸ್ಮಾರಕ ಭವನ ಹಾಳಾಗಲಿಕ್ಕೆ ಅಂಕೋಲದ ನಿಷ್ಪ್ರಯೋಜಕ ನಿಷ್ಕಾಳಜಿ ಅಧಿಕಾರಿಗಳೇ ಕಾರಣ. ಕೋಟಿಗಟ್ಟಲೆ ಹಣ ಬರ್ತದೆ. ತಾವು ನೋಡ್ಬೋದು, ಈ ಕಟ್ಟಡ ನೋಡಿದ್ರೆ ಇವತ್ತ ನಾಳೆ ಅಂದರೆ ಹಾಗೆ ಬಿಟ್ಟಿದೆ. ಆ ಕಟ್ಟಡ ಅಂತೂ ಬೀಳಲಿಕ್ಕಾಗಿದೆ ಸುಮ್ಮನೆ. ಅದು ಆ ಕಟ್ಟಡ ಅವರು ಕೆಡಗಲಿಕ್ಕೆ ಹುನ್ನಾರ ನಡೆಸಿದ್ದಾರೆ. ಅಂದರೆ ಅಲ್ಲಿ ಮಾತ್ರ ದುಡ್ಡು ಹೊಡಿಲಿಕ್ಕೆ ಅಂತ ಹೇಳಿ. ಅದರಿಂದ ಇದನ್ನು ಉಳಿಸ್ಕೊಳ್ಬೇಕಾಗಿದೆ. ಸಭಾಭವನದಲ್ಲಂತೂ ಎಲ್ಲ ರೀತಿಯ ಸೋರು ಹೊಸದಾಗಿ ಒಂದು ಕಳೆದ ವರ್ಷನೇ ಇದರ ರಿಪೇರಿ ಮಾಡಿದೆ, ಖರ್ಚು ಹಾಕಿದ್ದಾರೆ ಕೋಟಿಗಳ ರೂಪಾಯಿ. ಆದರೆ ಅದು ಸಹ ಸೋರ್ತದೆ. ಕುರ್ಚಿಗಳಿಲ್ಲ, ಒಳಗೆ ಲೈಟ್ ಇಲ್ಲ, ಹೊರಗಿದ್ದ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದ ಸತ್ಯಾಗ್ರಹ ಸ್ಮಾರಕ ಭವನ ಆಗಿದೆ. ಕೂತುಕೊಳ್ಳಿಕ್ಕೂ ಆಗುವುದಿಲ್ಲ, ಅಷ್ಟು ಕತ್ತಲೆ ಇರ್ತದೆ ಸಂಜೆ. ಒಂದು ಸುತ್ತಲೂ ಒಂದು ಬಲ್ಬೂ ಇಲ್ಲ, ಏನೇನು ಲೈಟ್ ಒಂದು ವ್ಯವಸ್ಥೆ ಅಂತೂ ಇಲ್ಲವಿಲ್ಲ, ಸ್ವಚ್ಛತೆ ಇಲ್ಲ, ಕುಡುಕರ ತಾಣ ಆಗಿಬಿಟ್ಟದೆ ಇಲ್ಲಿ. ಎಲ್ಲ ನೋಡಿದ್ರು ಸರಾಯಿ ಬಾಟ್ಲಿಗಳು ನೋಡ್ಬೋದು. ಕುಡುಕರಿಗೆ ಮತ್ತು ಎಲ್ಲ ಒಂದು ಇದಕ್ಕೆ ಅವ್ಯವಸ್ಥೆಗೆ ಇದು ಅಗರವಾಗಿದೆ ಈ ಸ್ವಾತಂತ್ರ್ಯ ಸಂಗ್ರಾಮ. ಅದರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ವಿ, ಮಂತ್ರಿಗಳಿಗೆ ಮನವಿ ಕೊಟ್ವಿ, ಶಾಸಕರಿಗೆ ಮನವಿ ಕೊಟ್ಟರು ಯಾರೂ ಸಹ ಈ ಸತ್ಯಾಗ್ರಹ ಸ್ಮಾರಕ ಭವನ ಇಲ್ಲ.
Maruti Harikanth, Nudisiri news, Ankola.